Good morning. ನಾನು ನೋಡಿ ಇವತ್ತು ಬೆಳಿಗ್ಗೆ ಹೊರಟು ನಿಂತಿದ್ದೀನಿ. ನಂದೆಲ್ಲ ಹೊರಟೆ ಆಗಿದೆ.
ಒಂಜಿ ಕಾಂಡೆ ಬಿದರ್ದಾಳು.
ಈಗ ಜಸ್ಟ್ ಒಂದು 10 ಮಿನಿಟ್ಸಿಂದ ಹೊರಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವರು ಬೆಳಿಗ್ಗೆಯಿಂದವೇ ಹೊರಡಬೇಕು ಹೊರಡ್ಬೇಕಂತ, ಅವರದ್ದು ಆಗಲೇ ಇಲ್ಲ. ಈಗ ಕೂಡ ತಿಂದು ಈಗ ಆದದಷ್ಟೇ. ಈಗ ಕ್ಯಾಮ್ರಾ ನೋಡಿ, ನಂದಾಯ್ತು. ಇನ್ನು ಜಸ್ಟ್ ಸ್ವಲ್ಪ ಒಂದು ಐಲೈನರ್ ಏನಾದರೂ ಹಾಕಿ, ಲಿಪ್ಸ್ಟಿಕ್ ಏನಾದ್ರು ಹಾಕಿ.
ನಂದೆಲ್ಲ ಹೊರಟು ಈಗ ಇವನನ್ನು ಹೊರಡಿಸ್ತಾ ಇದ್ದೀನಿ. ಅವನು ಟಿವಿ ನೋಡಿಕೊಂಡೇ ಕೂತಿದ್ದ. ಇನ್ನು ಅವನಿಗೆಲ್ಲ ರೆಡಿ ಮಾಡಿ ನಾವಿನ್ನು ಹೊರಡೋದು. 9 ಓ ಕ್ಲಾಕ್ ದಾಟಿತ್ತು, 9:30ಗೆ ರೀಚ್ ಆಗಬೇಕಂತ ಹೇಳಿದ್ದಾರೆ. ಓಕೆ.
Thank you, dear staff members, for your presence. Now I think we can open the windows. Now quickly we will give you brief information about the buses.
ಈಗ ಮೀಟಿಂಗ್ ಎಲ್ಲ ಮುಗೀತು. ಈಗ ಜಸ್ಟ್ ಅವನಿಗೊಂದು ಸ್ಕೂಲೆಲ್ಲ ಒಂದು ರೌಂಡ್ ತೋರಿಸ್ಕೊಂಡು ಬಂದ್ವಿ. ಟೀಚರ್ಸ್ ಅವ್ರ ಹತ್ರ ಎಲ್ಲ ಮಾತಾಡಿಸ್ತಾ ಒಂದು ರೌಂಡ್ ಹೋಗ್ತಾ ಇದ್ದೀವಿ.
ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ. ಬಾಡಿದ ಈ ಮನ ಬಯಸೋ ಹುಡುಗನು ನೀನ, ಅರಳುವ ಈ ಮನ ಮೊಗ್ಗಾದೆನ. ಕಾಡು ಮಳೆಯನು ಮಳೆಯ ನೆನಪನು ನೆನಪ ಹಸಿವನು ಮರೆಸುವ, ಸಿಗುವ ಒಲವನು ಒಲವ ಕನಸನು ಕನಸ ಉಡುಪನು ತೊಡಿಸುವ. ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ.
ಓಕೆ, ನಾವೀಗ ಒಂದು ಕಡೆ ಹೊರಟಿದ್ದೀವಿ. ಪ್ಯಾಕಿಂಗ್ ಎಲ್ಲ ಆಗ್ತಾ ಉಂಟು. ಒಂದು ಸ್ಕೂಲಿದೆಲ್ಲ ಮೀಟಿಂಗ್ ಎಲ್ಲ ಮುಗಿಸಿ, ಇದ್ದ ಪರ್ಚೇಸ್ ಎಲ್ಲ ಕಂಪ್ಲೀಟ್ ಮಾಡಿ ಈಗ ಜಸ್ಟ್ ಮನೆಗೆ ಬಂದದಷ್ಟೇ. ಈಗ ಪ್ಯಾಕಿಂಗ್ ಎಲ್ಲ ಮಾಡಿ, ಇವತ್ತೇ ಪ್ಯಾಕ್ ಎಲ್ಲ ಮಾಡಿಟ್ಟರೆ ನಾಳೆ ಹೊರಗೆ ಹೋಗ್ಬೋದಲ್ವಾ? ನಾವು ಈಗ ನಾಳೆ ಎಲ್ಲಿಗೆ ಗೊತ್ತಾ? ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ನಮ್ದು ಯಾವಾಗ ಪ್ಲ್ಯಾನ್ ಆಗಿದೆ ಮೈಸೂರಿದ್ದು. ಮತ್ತೆ ಇನ್ನೊಬ್ರು ಸ್ಪೆಷಲ್ ಪರ್ಸನ್ ಬರ್ತಿದ್ದಾರೆ, ಇಬ್ಬರು ಬರ್ತಿದ್ದಾರೆ ಕಪಲ್ಸ್. ಹಾಗೆ ಅವರಿಗೋಸ್ಕರ ವೇಟ್ ಮಾಡಿ ನಮಗೆ ಮೇ ಎಂಡಿಗೆ ಸಿಕ್ಕಿದೆ ಡೇಟ್ ಈ ಮಳೆಗೆ. ಅದಕ್ಕೆ ನಾಳೆ ಹೋಗುದಂತ ಪ್ಲ್ಯಾನ್ ಆಗಿದೆ. ಈವ್ನಿಂಗ್ 6, 6:30 ಅಲ್ಲ ಟ್ರೈನ್, 6:30ಗೆ ಟ್ರೈನ್. ಹಾಗೆ ಟ್ರೈನ್ ಹೋಗಿ ಬರುದಂತ. ನಾವು ನಿಮಗೆ ನಾಳೆ ಸಿಗ್ತೀನಿ, ಆಯಿತಾ? ಹೋಗುವಾಗ ವಿಡಿಯೋ ಮಾಡ್ತೀನಿ. ಹಲೋ, ನಾವೀಗ ಹೊರಟ್ವಿ. ನಮ್ಮದು ಜರ್ನಿ ಈಗ ಸ್ಟಾರ್ಟ್ ಆಯಿತು.
ಭೂಮಿ ಸುತ್ತೋಣ ರೌಂಡು, ಬಾನ ಮುಟ್ಟೋಣ ಇಂದು ಹಕ್ಕಿ.
ನಾವೀಗ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಇವಾಗ ಫಸ್ಟಿಗೆ ನಾವು ಸೀಟೆಲ್ಲ ಕನ್ಫರ್ಮ್ ಮಾಡಿ ಫಸ್ಟ್ ಹೊಟ್ಟೆಗೆ ಏನಾದರೂ ಹಾಕ್ಕೊಳ್ಳುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಎಲ್ಲ ಇದು ಇದ್ದದ್ದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ತಗೊಂಡು ತಿಂದ್ವಿ. ಮತ್ತು ಇವಾಗ ಒಂದು 15 ಮಿನಿಟ್ಸ್ ಇತ್ತು ಟ್ರೈನು ಹೊರಡಲಿಕ್ಕೆ. ಪಾಪ ಇವರಿಗೆ ಕೆಳಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಅದಕ್ಕೆ ಮೇಲೆ ಹಾಕಿದ್ದೀವಿ ನಾವು ನೋಡಿ. ಆ್ಯಕ್ಚುಲಿ ಎಂತ ಗೊತ್ತಾ, ನಮಗೆ ಅಂದರೆ ಇದು ಕೆಳಗಿದ್ದು ಸಿಗಲಿಲ್ಲ, ನಮಗೆ ಮೇಲ್ಗಡೆಯದ್ದೇ ಸಿಕ್ಕಿದ್ದು. ನನಗಾಗಿ ಅವರು ಕೆಳಗೆ ಇದು ಆದವರು, ಬುಕ್ಕಿಂಗ್ ಆದವರು ಮಲಗಿದ್ರು ಬೇಗವೇ. ಮತ್ತೆಂತ ಮಾಡೋದು, ಈ ಸೈಡ್ ಒಂದು ಸೀಟ್ ಖಾಲಿ ಇತ್ತು, ಅಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ವಿ. ನೋಡಿ, ಇವನು JCB ಕೂಡ ಇಟ್ಕೊಂಡು ಬಂದಿದ್ದಾನೆ ಬ್ಯಾಗಲ್ಲಿ. ಇದು ಮೊದಲೇ ಅದರಲ್ಲಿ ಜಾಗ ಇಲ್ಲ, ಇವನದ್ದು JCB ಬೇರೆ ಇನ್ನು. ನೋಡಿ, ಇದು ನಮ್ಮದು ನೀವೇ ಕಪಲ್ಸ್, ಹೊಸ ಕಪಲ್ಸ್, ರೀಸೆಂಟಾಗಿ ಮ್ಯಾರೇಜ್ ಆದದಷ್ಟೇ. ಇದು ನನ್ನ ಹಸ್ಬೆಂಡ್ ಆಯಿತಾ.
ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ. ಬಾಡಿದ ಈ ಮನ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ.
ಓಕೆ, ನಾವೀಗ MSR ಅಂತ ಒಂದು ಲಾಡ್ಜಲ್ಲಿ ರೂಮ್ ಬುಕ್ಕಿಂಗ್ ಮಾಡಿದ್ವಿ ಮೊದಲೇ. ಹಾಗೆ ಈಗ ರೀಚ್ ಆದ್ವಿ. ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ ಆಯ್ತು, ಅದು ಅಲ್ಲಿದ್ದು ನೀರು ಚೇಂಜ್ ಆಗಿದೆ ಅಲ್ಲ, ಸೊ ಹಾಗೆ ವಾಯ್ಸ್ ಎಲ್ಲ ಇದಾಗಿದೆ, ಸ್ವಲ್ಪ ಕೋಲ್ಡ್. ಹಾಗೆ ನಾವೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಹೊರಗೆ ಮಾಡಿ, ಅಲ್ಲಿ ಬ್ರೇಕ್ಫಾಸ್ಟ್ ಇತ್ತು, ಅದು ಪುಳಿಯೋಗರೆ ಅಂತೆ, ಅದೇ ಬೇಡ ಅಂತೇಳಿ ಔಟ್ಸೈಡ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಈಗ ನಾವು ಚಾಮುಂಡಿ ಅಮ್ಮನವರ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಫುಲ್ ರಶ್ ಉಂಟಾಯ್ತಾ. ಅಂದರೆ ನಾವಿವತ್ತು ಅದು ಬೆಳಿಗ್ಗೆ ಬೇಗ ಹೋಗ್ಬೇಕಂತ ಅಲ್ಲಿ ಪ್ಲ್ಯಾನ್ ಇದ್ದದ್ದು, ಬಟ್ ನಮ್ಮ ಟ್ರೈನ್ ರೀಚ್ ಆಗುವಾಗವೇ 9:30 ಆಗಿದೆ ಸ್ಟೇಷನ್. ಹಾಗೆ ಎಲ್ಲ ಲೇಟ್ ಆಯಿತು. ನೈಟ್ ಮಳೆ ಇತ್ತಲ್ಲ, ಸೊ ಅವರು ಸ್ಟಾಪ್ ಮಾಡಿದರು, 5 ಅವರ್ಸ್ ಲೇಟ್. ಅಲ್ಲಿಂದ ಒಳಗೆ ದೇವರನ್ನ ದರ್ಶನ ಎಲ್ಲ ಮಾಡಿ ಬಂದ್ವಿ. ಬಟ್ ನಾನು ವೀಡಿಯೋ ಮಾಡಲಿಲ್ಲ ಒಳಗೆ, ಅಂದರೆ ಆಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಈಗ ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ, ಫೋಟೋಸ್ ತೆಗಿಲಿಕ್ಕೂ ಆಗ್ತಾಯಿರಲಿಲ್ಲ, ನಿಲ್ಲಲಿಕ್ಕೇ ಜಾಗ ಇರಲಿಲ್ಲ. ಅಲ್ಲಿಂದ ಮತ್ತೆ ನಾವು ಚಪ್ಪಲ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ನೋಡಿ, ನಮ್ಮದು ಚಪ್ಪಲ್ ಇಟ್ಟದ್ದು ತಗೊಳ್ಳಿಕ್ಕೆ ಕೇಳಿದರೆ ಬರ್ತಾನೆ ಇಲ್ಲ ನಮ್ಮ ಹತ್ರ.
ಹಾಗೂ ಈಗ ಸ್ಯಾಂಡಲ್ ಎಲ್ಲ ತಗೊಂಡು ಸ್ವಲ್ಪ ಪರ್ಚೇಸ್ ಎಲ್ಲ ಇದ್ದದನ್ನು ಮಾಡಿ ಅಲ್ಲಿಂದ ಹೊರ.
ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ, ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು.